ಇದು Republic Kannada ದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಭಾರತ ಮತ್ತು ಪಾಕಿಸ್ತಾನದ ಸಮರದ ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ಯುದ್ಧಕ್ಕೆ ಇಳಿದ ಪಾಕಿಸ್ತಾನಕ್ಕೆ ಬಿಗ್ ಶಾಕ್ ಒಂದು ಎದುರಾಗಿದೆ. ಇದು ಈ ಕ್ಷಣದ ಬಿಗ್ ಅಪ್ಡೇಟ್, ಅತಿ ದೊಡ್ಡ ಸುದ್ದಿ. ಪಾಕಿಸ್ತಾನದ ಸರ್ಕಾರಕ್ಕೆ ತನ್ನ ಸೇನೆಯೇ ಗುದ್ದನ್ನ ಕೊಟ್ಟಿದೆ. ಆ ಮೂಲಕ ಪ್ರಧಾನಿ ಶೇಖ್ ಆಗಿದ್ದಾರೆ ಪಾಕಿಸ್ತಾನದ ಪ್ರಧಾನಿ. ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ಪಾಕಿಸ್ತಾನದಲ್ಲಿ ಸಂಘರ್ಷ ತಾರಕಕ್ಕೇರ್ತಾ ಇದೆ ಕ್ಷಣ ಕ್ಷಣಕ್ಕೆ. ಸರ್ಕಾರ ವರ್ಸಸ್ ಮಿಲಿಟರಿ ಸಂಘರ್ಷ ತಾರಕಕ್ಕೇರಿದೆ ಪಾಕಿಸ್ತಾನದಲ್ಲಿ. ಅಸೀಂ ಮುನೀರ್ ವರ್ಸಸ್ ಪ್ರಧಾನಿ ಶಹಬಾಜ್ ಶರೀಫ್ ಅನ್ನುವಂತಾಗಿದೆ. ಪ್ರಧಾನಿ ವಿಲವಿಲ ಅಂತ ಆಗ್ತಿದ್ದಾರೆ. ಯುದ್ಧ ಭೀತಿ ಇದೆ, ಅದರ ಮಧ್ಯೆ ರಾಜಕೀಯ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ ಪಾಕಿಸ್ತಾನದಲ್ಲಿ. ಪಾಕ್ ಅಧ್ಯಕ್ಷನಿಗೆ ಸೆಡ್ಡು ಹೊಡೆದ ಮಿಲಿಟರಿ, ಆಂತರಿಕ ಕಲಹ ಶುರುವಾಗಿದೆ. ಈಗ ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳೋದಕ್ಕೆ ಸೇನೆ ಮತ್ತೊಮ್ಮೆ ಪಾಕಿಸ್ತಾನದಲ್ಲಿ ಮುಂದಾಗ್ತಾ ಇದೆ. ಹಾಗಾದ್ರೆ ಪಾಕಿಸ್ತಾನದಲ್ಲಿ ಮತ್ತೊಮ್ಮೆ ಮಿಲಿಟರಿ ಸರ್ಕಾರ ಬರುತ್ತಾ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಮಿಲಿಟರಿ ಸರ್ಕಾರ ಬರೋದು ಇದೇನು ಮೊದಲೇನಲ್ಲ. ಒಂದು ಕಡೆ ಭಾರತದಲ್ಲಿ ನಾವು ಹೇಗೆ ಅಟ್ಯಾಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆಗಳು, ಸಭೆಗಳನ್ನ ಮಾಡ್ತಾ ಇದ್ರೆ, ಪಾಕಿಸ್ತಾನದಲ್ಲಿ ಅಧಿಕಾರವನ್ನ ಹಿಡಿಯೋದಕ್ಕೆ ಹಾತೊರೆಯುತ್ತಿದ್ದಾರೆ ಕೆಲವರು, ಅಧಿಕಾರವನ್ನ ಉಳಿಸಿಕೊಳ್ಳೋದಕ್ಕೆ ಕನ್ವರ್ಸ್ತಿದ್ದಾರೆ ಇನ್ನೊಬ್ರು. ನೋಡಿ, ಪಾಕಿಸ್ತಾನದಲ್ಲಿ ಅಲ್ಲಿನ ಸರ್ಕಾರವನ್ನ ಮುನ್ನಡೆಸೋದೇ ಅಲ್ಲಿ ಮಿಲಿಟರಿ. ಮಿಲಿಟರಿ ಹೇಳ್ದಂಗೆ ಅಲ್ಲಿ ಸರ್ಕಾರ ಕೇಳಬೇಕು, ಸರ್ಕಾರ ಹೇಳ್ದಂಗೆ ಮಿಲಿಟರಿ ಕೇಳೋದಿಲ್ಲ ಪಾಕಿಸ್ತಾನದಲ್ಲಿ. ಅದು ಅಲ್ಲಿನ ಸ್ಥಿತಿ. ಈಗ ಪಾಕಿಸ್ತಾನದ ಪ್ರಧಾನಿ ತಬೀಬಾಗಿದ್ದಾರೆ. ಪಾಕಿಸ್ತಾನದ ಆರ್ಮಿ ಕಂಪ್ಲೀಟ್ ತನ್ನ ಹತೋಟಿಗೆ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ಇದು Republic Kannada ದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಭಾರತ ಮತ್ತು ಪಾಕಿಸ್ತಾನದ ಸಮರದ ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ಯುದ್ಧಕ್ಕೆ ಇಳಿದ ಪಾಕಿಸ್ತಾನಕ್ಕೆ ಬಿಗ್ ಶಾಕ್ ಒಂದು ಎದುರಾಗಿದೆ. ಇದು ಈ ಕ್ಷಣದ ಬಿಗ್ ಅಪ್ಡೇಟ್, ಅತಿ ದೊಡ್ಡ ಸುದ್ದಿ.
ಪಾಕಿಸ್ತಾನದ ಸರ್ಕಾರಕ್ಕೆ ತನ್ನ ಸೇನೆಯೇ ಗುದ್ದನ್ನ ಕೊಟ್ಟಿದೆ. ಆ ಮೂಲಕ ಪ್ರಧಾನಿ ಶೇಖ್ ಆಗಿದ್ದಾರೆ ಪಾಕಿಸ್ತಾನದ ಪ್ರಧಾನಿ. ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ಪಾಕಿಸ್ತಾನದಲ್ಲಿ ಸಂಘರ್ಷ ತಾರಕಕ್ಕೇರ್ತಾ ಇದೆ ಕ್ಷಣ ಕ್ಷಣಕ್ಕೂ. ಸರ್ಕಾರ ವರ್ಸಸ್ ಮಿಲಿಟರಿ ಸಂಘರ್ಷ ತಾರಕಕ್ಕೇರಿದೆ ಪಾಕಿಸ್ತಾನದಲ್ಲಿ. ಅಸೀಂ ಮುನೀರ್ ವರ್ಸಸ್ ಪ್ರಧಾನಿ ಶಹಬಾಜ್ ಶರೀಫ್ ಅನ್ನುವಂತಾಗಿದೆ. ಪ್ರಧಾನಿ ವಿಲವಿಲ ಅಂತ ಆಗ್ತಿದ್ದಾರೆ. ಯುದ್ಧ ಭೀತಿ ಇದೆ, ಅದರ ಮಧ್ಯೆ ರಾಜಕೀಯ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ ಪಾಕಿಸ್ತಾನದಲ್ಲಿ. ಪಾಕ್ ಅಧ್ಯಕ್ಷನಿಗೆ ಸೆಡ್ಡು ಹೊಡೆದ ಮಿಲಿಟರಿ. ಆಂತರಿಕ ಕಲಹ ಶುರುವಾಗಿದೆ. ಈಗ ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳೋದಕ್ಕೆ ಸೇನೆ ಮತ್ತೊಮ್ಮೆ ಪಾಕಿಸ್ತಾನದಲ್ಲಿ ಮುಂದಾಗ್ತಾ ಇದೆ. ಹಾಗಾದ್ರೆ ಪಾಕಿಸ್ತಾನದಲ್ಲಿ ಮತ್ತೊಮ್ಮೆ ಮಿಲಿಟರಿ ಸರ್ಕಾರ ಬರುತ್ತಾ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಮಿಲಿಟರಿ ಸರ್ಕಾರ ಬರೋದು ಇದೇನು ಮೊದಲೇನಲ್ಲ. ಒಂದು ಕಡೆ ಭಾರತದಲ್ಲಿ ನಾವು ಹೇಗೆ ಅಟ್ಯಾಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆಗಳು, ಸಭೆಗಳನ್ನ ಮಾಡ್ತಾ ಇದ್ರೆ, ಪಾಕಿಸ್ತಾನದಲ್ಲಿ ಅಧಿಕಾರವನ್ನ ಹಿಡಿಯೋದಕ್ಕೆ ಹಾತೊರೆಯುತ್ತಿದ್ದಾರೆ ಕೆಲವರು, ಅಧಿಕಾರವನ್ನ ಉಳಿಸಿಕೊಳ್ಳೋದಕ್ಕೆ ಕನ್ವರ್ಸ್ತಿದ್ದಾರೆ ಇನ್ನೊಬ್ರು. ನೋಡಿ, ಪಾಕಿಸ್ತಾನದಲ್ಲಿ ಅಲ್ಲಿನ ಸರ್ಕಾರವನ್ನ ಮುನ್ನಡೆಸೋದೇ ಅಲ್ಲಿ ಮಿಲಿಟರಿ. ಮಿಲಿಟರಿ ಹೇಳ್ದಂಗೆ ಅಲ್ಲಿ ಸರ್ಕಾರ ಕೇಳಬೇಕು, ಸರ್ಕಾರ ಹೇಳ್ದಂಗೆ ಮಿಲಿಟರಿ ಕೇಳೋದಿಲ್ಲ ಪಾಕಿಸ್ತಾನದಲ್ಲಿ. ಅದು ಅಲ್ಲಿನ ಸ್ಥಿತಿ. ಈಗ ಪಾಕಿಸ್ತಾನದ ಪ್ರಧಾನಿ ತಬೀಬಾಗಿದ್ದಾರೆ. ಪಾಕಿಸ್ತಾನದ ಆರ್ಮಿ ಕಂಪ್ಲೀಟ್ ತನ್ನ ಹತೋಟಿಗೆ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ಇದು Republic Kannada ದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಭಾರತ ಮತ್ತು ಪಾಕಿಸ್ತಾನದ ಸಮರದ ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ಯುದ್ಧಕ್ಕೆ ಇಳಿದ ಪಾಕಿಸ್ತಾನಕ್ಕೆ ಬಿಗ್ ಶಾಕ್ ಒಂದು ಎದುರಾಗಿದೆ. ಇದು ಈ ಕ್ಷಣದ ಬಿಗ್ ಅಪ್ಡೇಟ್, ಅತಿ ದೊಡ್ಡ ಸುದ್ದಿ. ಪಾಕಿಸ್ತಾನದ ಸರ್ಕಾರಕ್ಕೆ ತನ್ನ ಸೇನೆಯೇ ಗುದ್ದನ್ನ ಕೊಟ್ಟಿದೆ. ಆ ಮೂಲಕ ಪ್ರಧಾನಿ ಶೇಖ್ ಆಗಿದ್ದಾರೆ ಪಾಕಿಸ್ತಾನದ ಪ್ರಧಾನಿ. ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ಪಾಕಿಸ್ತಾನದಲ್ಲಿ ಸಂಘರ್ಷ ತಾರಕಕ್ಕೇರ್ತಾ ಇದೆ ಕ್ಷಣ ಕ್ಷಣಕ್ಕೂ. ಸರ್ಕಾರ ವರ್ಸಸ್ ಮಿಲಿಟರಿ ಸಂಘರ್ಷ ತಾರಕಕ್ಕೇರಿದೆ ಪಾಕಿಸ್ತಾನದಲ್ಲಿ. ಅಸೀಂ ಮುನೀರ್ ವರ್ಸಸ್ ಪ್ರಧಾನಿ ಶಹಬಾಜ್ ಶರೀಫ್ ಅನ್ನುವಂತಾಗಿದೆ. ಪ್ರಧಾನಿ ವಿಲವಿಲ ಅಂತ ಆಗ್ತಿದ್ದಾರೆ. ಯುದ್ಧ ಭೀತಿ ಇದೆ, ಅದರ ಮಧ್ಯೆ ರಾಜಕೀಯ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ ಪಾಕಿಸ್ತಾನದಲ್ಲಿ. ಪಾಕ್ ಅಧ್ಯಕ್ಷನಿಗೆ ಸೆಡ್ಡು ಹೊಡೆದ ಮಿಲಿಟರಿ. ಆಂತರಿಕ ಕಲಹ ಶುರುವಾಗಿದೆ. ಈಗ ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳೋದಕ್ಕೆ ಸೇನೆ ಮತ್ತೊಮ್ಮೆ ಪಾಕಿಸ್ತಾನದಲ್ಲಿ ಮುಂದಾಗ್ತಾ ಇದೆ. ಹಾಗಾದ್ರೆ ಪಾಕಿಸ್ತಾನದಲ್ಲಿ ಮತ್ತೊಮ್ಮೆ ಮಿಲಿಟರಿ ಸರ್ಕಾರ ಬರುತ್ತಾ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಮಿಲಿಟರಿ ಸರ್ಕಾರ ಬರೋದು ಇದೇನು ಮೊದಲೇನಲ್ಲ. ನೋಡಿ, ಒಂದು ಕಡೆ ಭಾರತದಲ್ಲಿ ನಾವು ಹೇಗೆ ಅಟ್ಯಾಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆಗಳು, ಸಭೆಗಳನ್ನ ಮಾಡ್ತಾ ಇದ್ರೆ, ಪಾಕಿಸ್ತಾನದಲ್ಲಿ ಅಧಿಕಾರವನ್ನ ಹಿಡಿಯೋದಕ್ಕೆ ಹಾತೊರೆಯುತ್ತಿದ್ದಾರೆ ಕೆಲವರು, ಅಧಿಕಾರವನ್ನ ಉಳಿಸಿಕೊಳ್ಳೋದಕ್ಕೆ ಕನ್ವರ್ಸ್ತಿದ್ದಾರೆ ಇನ್ನೊಬ್ರು. ನೋಡಿ, ಪಾಕಿಸ್ತಾನದಲ್ಲಿ ಅಲ್ಲಿನ ಸರ್ಕಾರವನ್ನ ಮುನ್ನಡೆಸೋದೇ ಅಲ್ಲಿ ಮಿಲಿಟರಿ. ಮಿಲಿಟರಿ ಹೇಳ್ದಂಗೆ ಅಲ್ಲಿ ಸರ್ಕಾರ ಕೇಳಬೇಕು, ಸರ್ಕಾರ ಹೇಳ್ದಂಗೆ ಮಿಲಿಟರಿ ಕೇಳೋದಿಲ್ಲ ಪಾಕಿಸ್ತಾನದಲ್ಲಿ. ಅದು ಅಲ್ಲಿನ ಸ್ಥಿತಿ. ಈಗ ಪಾಕಿಸ್ತಾನದ ಪ್ರಧಾನಿ ತಬ್ಬೀಬಾಗಿದ್ದಾರೆ. ಪಾಕಿಸ್ತಾನದ ಆರ್ಮಿ ಕಂಪ್ಲೀಟ್ ತನ್ನ ಹತೋಟಿಗೆ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ಇದು Republic Kannada ದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಭಾರತ ಮತ್ತು ಪಾಕಿಸ್ತಾನದ ಸಮರದ ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ಯುದ್ಧಕ್ಕೆ ಇಳಿದ ಪಾಕಿಸ್ತಾನಕ್ಕೆ ಬಿಗ್ ಶಾಕ್ ಒಂದು ಎದುರಾಗಿದೆ. ಇದು ಈ ಕ್ಷಣದ ಬಿಗ್ ಅಪ್ಡೇಟ್, ಅತಿ ದೊಡ್ಡ ಸುದ್ದಿ.